Hi friends, good morning. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಟೈಮು 8 ಗಂಟೆ. ನಿನ್ನೆನೇ ಹೇಳೋದ್ವಲ್ಲ, ಸ್ವಲ್ಪ ಲೇಟಾಗಿ ಎದ್ದೇಳ್ತೀವಿ ಅಂದ್ಬಿಟ್ಟು. ನೋಡಿ, ಚಿರು ನಿಕ್ಕು ಹಂಗೆ ಮಲ್ಕೊಂಡವ್ರೆ. ಚಿರು ಎದ್ದೇಳ್ತಿದ್ದಾನೆ, ನಿಕ್ಕು ಹಂಗೆ ಮಲಗಿದ್ದಾನೆ.
ನಾನು ಪ್ರೈಸ್ ತಗೊಂಡೆ ನನ್ನ ಟ್ಯೂಷನ್. ಲೈಟ್ ಬರುತ್ತೆ.
ಟ್ಯೂಷನಲ್ಲಿ ಪ್ರೈಸ್ ಕೊಟ್ರಾ?
ಹಾಂ, ಫ್ರೀ. ನೋಡಿ ಫ್ರೆಂಡ್ಸ್, ಮಮ್ಮಿ ಬರ್ತಿದೆ, ಆವಾಗಲೇ ನಾವು ಎದ್ವಿ.
ಏನು ಮಾಡ್ತಿದ್ದೆ ಚಿರು?
ವಿಜ.
ಚಿರುನೇ ವಿಡಿಯೋ ಮಾಡ್ಕೊಂಡು ಶುರು ಮಾಡ್ಬಿಟ್ಟವನೆ. ಹಾಲು ಕುಡಿದ್ರವ?
ಹೌದು.
ಬಾ, ಅಡುಗೆ ಮಾಡೋಣ.
ನಾನು ಕ್ಯಾಮ್ರಾಮ್ಯಾನು.
ನಮ್ಮ ಚಿರು ಅವರೇ ಕ್ಯಾಮ್ರಾಮ್ಯಾನ್ ಇವತ್ತು. ಅಡುಗೆ ಹಾಲು ಕುಡಿದ್ರ ಆಯ್ತು ನೀವು?
ಹ್ಞೂ, ಅಷ್ಟೇನಾ?
ನಮ್ಮ ಚಿರು ನಾನು ಫಾಲೋ ಮಾಡ್ತಾವನೆ, ನಾನು ಎಲ್ಲೋದ್ರೂ.
ಮತ್ತೆ ಎಲ್ಲ ಹೋಯ್ತೀವಾ?
ಎಲ್ಲೋದವು? ಚಳಿ ಅಂತ ರಜೆ ಕೊಟ್ಟವ್ರು, ಎಲ್ಲೋಗೋಣ? ನಮ್ಮ ಚಿರು ಅವರು ಅವ್ರ ವೀಡಿಯೋ ಮಾಡೋಕ್ಕೆ ಶುರು ಮಾಡಿದ್ರು ಅವ್ರ ಮೊಬೈಲಲ್ಲಿ.
ನಿಕ್ಕೋ ಬಾ ಹಂಗ ಅಂತಾರೆ ಮಮ್ಮಿ.
ಏನು ಅನ್ಬೇಕಪ್ಪಾಜಿ ಮತ್ತೆ?
ಮತ್ತೆ ಅವ್ರು ಬೈತಾರೆ ಮತ್ತೆ.
ಇಲ್ಲ, ಬೈಯಲ್ಲಪ್ಪಾಜಿ ಯಾರು, ಎಲ್ಲ ನಿನ್ನ ಫ್ರೆಂಡ್ಸೇ ಅಲ್ಲ.
ಓಕೆ.
ಮೊಬೈಲ್ ಕೊಟ್ಟಿದೆಯಾ ಚಿರು ಕೈಲಿ ಅಂತ ಬೈತಾರೆ ಅಂತ ಅಂದ್ಬಿಟ್ಟು ಹಂಗೆ ಅನ್ಬೇಡ ಮಮ್ಮಿ ಅಂತ ಅಂತಿದ್ದಾನೆ.
ಎಲ್ಲ ಬೆಳ್ಕೊಬಂದು ಮಾಡ್ತೀನಿ ಅಲ್ಲಿ.
ಯಾಕೆ ಬೇಬಿ? ಈ ಬೇಬಿ ನೋಡಿ ಎದ್ಬಿಟ್ಟು ಹಾಗೆ ಬಂದಿದೆ.
ನಂಗೆ ಯಾರು ಎದ್ದೇಳ್ತೀನಿ? ನಾನೇ ಎದ್ದೇಳ್ತೆ. ಹಾಯ್ ಫ್ರೆಂಡ್ಸ್, ಇವತ್ತು ನನ್ನ ಸ್ಕೂಲ್ ರಜೆ ಕೊಟ್ಟವ್ರೆ.
ನೀನೇ ಎದ್ದವ, ನಿಂಗೆ ಯಾರು ಎದ್ದಳಿಸ್ನಿವವ? ನೋಡಿ ನೋಡಿ,
ಆಮೇಲೆ ಈಗ ನಾನು ಸ್ಕೂಲ್ ಐಪದಲ್ಲಿ ಏನು ಮಾಡ್ತೀನಿ, ಚಾರ್ಜ್ ಹಾಕಿದ್ದೀನಿ. ನಿಕ್ಕು ನೋಡೋದು.
ಸ್ಕೂಲ್ ಐಪ್ಯಾಡಲ್ಲಿ I reading ಕೊಟ್ಟವ್ರೆ ಅಂತ ಹೇಳು, I reading ಮಾಡಬೇಕು ಅಂತ.
school ಐಪ್ಯಾಡಲ್ಲಿ ಐರೈಡಿ ಕೊಟ್ಟವ್ರೆ, ಫ್ರೀ ಮಾಡಬೇಕು.
ಊಟಕ್ಕೆ ನಾನಿಲ್ಲಿ ಟೊಮೆಟೊ ಬಾತನ್ನು ಮಾಡ್ಕೊಂಡಿದ್ದೆ. ಟೊಮೆಟೊ ಬಾತ್ ಮಾಡ್ಕೊಳೋದಕ್ಕೆ ಒಂದು ಕುಕ್ಕರ್ಗೆ ಒಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಬಿಟ್ಟು ಅದಕ್ಕೆ ಹೋಲ್ ಗರಂ ಮಸಾಲಗಳನ್ನ ಸೇರಿಸ್ಕೊಬೇಕು. ಆಮೇಲೆ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿನ ಉದ್ದುದ್ದ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡಾದಮೇಲೆ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಒಂದು ಸ್ವಲ್ಪ ಹುರ್ಕೊಂಬಿಟ್ಟು ಇದಕ್ಕೆ ನಾನಿಲ್ಲಿ ಒಂದು ಕ್ಯಾಪ್ಸಿಕಮ್ಮು ಮತ್ತು ಒಂದು 2 ಮೀಡಿಯಮ್ ಸೈಜ್ದು ಟೊಮೆಟೊ ಹಣ್ಣನ್ನು ಉದ್ದುದ್ದಾಗಿ ದಪ್ಪ ದಪ್ಪನಾಗಿ ಕಟ್ ಮಾಡ್ಕೊಂಬಿಟ್ಟು ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ನೀವು ಬೇಕು ಅಂತ ಅಂದರೆ ಬಟಾಣಿ ಇದ್ದರೆ ಹಸಿ ಬಟಾಣಿ ಇಲ್ಲ ಒಣ ಬಟಾಣಿ ನೆನೆಸ್ಕೊಂಬಿಟ್ಟು ಹಾಕೊಬೋದು. ಸೊ ಹಾಕೊಂಬಿಟ್ಟು ಆ ಟೊಮೆಟೊ ಹಣ್ಣೆಲ್ಲ ಸ್ವಲ್ಪ ಸಾಫ್ಟಾಗಿ ಬೆಂದ್ಕೊಂಡು ಎಣ್ಣೆ ಬಿಡೋ ತನಕ ಉರಿನ ಮೀಡಿಯಮ್ ಟು ಲೋ ಹೀಟಲ್ಲಿ ಇಟ್ಕೊಂಬಿಟ್ಟು ಚೆನ್ನಾಗಿ ಹುರ್ಕೊಬೇಕು. ಆಮೇಲೆ ಇದಕ್ಕೆ ಒಂದಷ್ಟು ಸ್ಪೈಸಸ್ಗಳನ್ನ ಸೇರಿಸ್ಕೊತಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ, ಧನಿಯಾ ಪುಡಿ ಮತ್ತು ಖಾರದ ಪುಡಿ. ಖಾರದ ಪುಡಿನ ರುಚಿಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕೊಳ್ಳಿ. ಉಪ್ಪು, ಖಾರದ ಪುಡಿನ ಹಾಕೊಂಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು ಹಾಕೊಂಬಿಟ್ಟು ಮಸಾಲಗಳದ್ದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋ ತನಕ ಚೆನ್ನಾಗಿ ಹುರ್ಕೊಬೇಕು. ಸೊ ಅದು ಚೆನ್ನಾಗಿ ಬೆಂದ್ಕೊಂಡು ಸ್ವಲ್ಪ ಎಣ್ಣೆ ಥರ ಬಿಟ್ಕೊಳುತ್ತೆ, ಅಲ್ಲಿ ತನಕ ಹುರ್ಕೊಳ್ಳಿ. ಅದಾದಮೇಲೆ ಇಲ್ಲಿ ನಾನು 2 ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರನ್ನ ಸೇರಿಸ್ಕೊತಿದ್ದೀನಿ. ಸೊ ಮೊಸರು ಹಾಕಿದ್ಮೇಲೆ ಅದು ಮೊಸರು ಸ್ವಲ್ಪ ನೀರು ಥರ ಬಿಟ್ಕೊಳುತ್ತೆ. ಅದು ನೀರೆಲ್ಲ ಕಂಪ್ಲೀಟಾಗಿ ಸುಂಡ್ಕೊಂಡು ಎಣ್ಣೆ ಬಿಟ್ಕೊಬೇಕು. ಅಲ್ಲಿ ತನಕ ಉರಿನ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊ ಹುರ್ಕೊಳ್ಳಿ. ಸೊ ನೋಡಿ, ಈ ರೀತಿ ಎಣ್ಣೆ ಬಿಟ್ಕೊಂಡ್ಮೇಲೆ ನೀರನ್ನು ಸೇರಿಸ್ಕೊತಿದ್ದೀನಿ. 3.5 ಕಪ್ ಅಕ್ಕಿಗೆ ನಾನಿಲ್ಲಿ 7 ಕಪ್ಪಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಉಪ್ಪೆಲ್ಲ ಸರಿ ಇದೆಯಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಂಬಿಟ್ಟು ನೀರು ಕುದಿಯೋದಕ್ಕೆ ಶುರು ಆದಮೇಲೆ ಅಕ್ಕಿನ ವಾಶ್ ಮಾಡ್ಕೊಂಬಿಟ್ಟು ಹಾಕ್ಕೊಬೇಕು. ಸೊ ಅದು ಸ್ವಲ್ಪ ಕುದಿಯೋದಕ್ಕೆ ಶುರು ಆದಮೇಲೆ ಇಲ್ಲಿ ನಾನು 1 ಟೀ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಳ್ಳೋದ್ರಿಂದ ಅನ್ನ ಸ್ವಲ್ಪ ಅಗ್ಲಗ್ಲಾಗಿ ಬರುತ್ತೆ ಅಂದ್ಬಿಟ್ಟು. ಸೊ ಹಾಕಿ ಚೆನ್ನಾಗಿ ಕುದಿಯೋದಕ್ಕೆ ಶುರು ಮಾಡಿದ್ಮೇಲೆ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಜಸ್ಟು ಒಂದೇ ಒಂದು ವಿಷಲ್ನ ಬರ್ಸ್ಕೊತೀನಿ ಅಷ್ಟೇ. ಸೊ ನೋಡಿ, ಒಂದು ವಿಷಲ್ ಬಂದಾದಮೇಲೆ ಟೊಮೆಟೊ ಬಾತು ಸೂಪರಾಗಿ ರೆಡಿ ಆಯಿತು. ಇಷ್ಟೇ, ಸಖತ್ತಾಗಿರುತ್ತೆ ಟೇಸ್ಟನ್ನು. ಟ್ರೈ ಮಾಡಿ, ಯಾರಾದರೂ ಟ್ರೈ ಮಾಡಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ರೀತಿ ಬಂತು ಏನು ಅಂತ ಅಂದ್ಬಿಟ್ಟು. ಸಿಂಪಲ್ ತುಂಬ, ಎಷ್ಟೊಂದು ಥರ ಟೊಮೆಟೊ ರೈಸ್ ತೋರಿಸಿದ್ದೀನಲ್ವಾ, ಸೊ ಇದನ್ನು ಟ್ರೈ ಮಾಡಿ, ಚೆನ್ನಾಗಾಗುತ್ತೆ.
ಬರ್ತೀನಿ.
ಹೊರಗಡೆ ಫುಲ್ ಜೋರಾಗಿ ಸ್ನೋ ಬೀಳ್ತಿದೆ ಫುಲ್. ನೋಡಿ, ನಮ್ಮ ಚಿರು ಆಗಲೇ ವೀಡಿಯೋ ಮಾಡೋಕ್ಕೆ ಶುರು ಮಾಡಿಬಿಟ್ಟು ಅವನೇ ಸ್ನೋ ಬೀಳ್ತಿದೆ ಅಂದ್ಬಿಟ್ಟು
ಆ ಕಡೆ
ಎಷ್ಟೊಂದು ಬೀಳೋಕೆ ಶುರು ಆಗ್ಬಿಟ್ಟಿದೆ. ಕ್ಯಾಮ್ರಾದಲ್ಲಿ ಸ್ವಲ್ಪ ಕಮ್ಮಿನೇ ಕಾಣಿಸ್ತಿದೆ, ಇಲ್ಲಿ ನೋಡೋದಕ್ಕೆ ಇನ್ನೂ ಜಾಸ್ತಿ ಬೀಳ್ತಿದೆ. ಅದು ಡಿಸೈನು ಸ್ನೋ ಫ್ಲೇಕ್ ಅಂತ ಒಂಥರ ಸ್ಟಾರ್ ಥರ ಇರುತ್ತೆ ಗೊತ್ತಾ, ಹಂಗೆ ಕಾಣಿಸ್ತಿದೆ. ಒಂದು ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ ತಡಿ, ಎಲ್ಲಿದೆ ಅದು? ಇಲ್ಲಿ ನೋಡಿ,
ಹೌದು, ನಂಗೂ ಕಾಣ್ತಿದೆ.
ಒಂದು ಹಿಡ್ಕೊಂಬಿಟ್ಟು ನೆಲದಲ್ಲೇ ತೋರಿಸ್ಬೇಕು, ಚೆನ್ನಾಗಿರುತ್ತೆ. ಅದು ಕೆಳಗೆ ಬಿದ್ದ ತಕ್ಷಣನೇ ಕರ್ಗೋಗ್ಬಿಡ್ತಿದೆ. ಇಲ್ಲಿ ನಾರ್ತ್ ಕ್ಯಾರೋಲಿನಾದಲ್ಲಿ ಜಾಸ್ತಿ ಸ್ನೋ ಎಲ್ಲ ಬೀಳಲ್ಲ. ಸೊ ಈ ವರ್ಷ ಸ್ವಲ್ಪ ಬೀಳ್ತಿದೆ. ಲಾಸ್ಟ್ ಇಯರ್ ಇರಲಿಲ್ಲ, ಅದಕ್ಕೆ ಲಾಸ್ಟ್ ಇಯರ್ ಇರಲಿಲ್ಲ. 2-3 ಇಯರ್ಸ್ ಬ್ಯಾಕ್ ಅಂತೂ ಒಂದು 3-4 ಇಂಚಷ್ಟು ಬಿದ್ದಿತ್ತು ಇಷ್ಟು.
ನೋಡಿ ಮತ್ತೆ
ಸೊ ಅದು ಬಿಟ್ಟರೆ ಇವಾಗೆ ಬೀಳ್ತಿರೋದು. ಚಿರು ನಿಕ್ಕು ಬರ್ಡೇ ಮಾಡಿದಾಗ ಸ್ವಲ್ಪ ಬಿದ್ದಿತ್ತಲ್ಲ, ಸೊ ಅದಕ್ಕೆ ಜನಗಳು ಸ್ನೋ ಬೀಳ್ದೇ ಇರೋ ಕಡೆ ಸ್ನೋ ಬಿದ್ದುಬಿಟ್ರೆ ಫುಲ್ಲು ಎಕ್ಸೈಟ್ ಆಗಿ <laughs> ರೀಲ್ಸ್ಗಳು ಮಾಡೋದು ಜಾಸ್ತಿ. ಈ ಎಲ್ಲಿ ಚಿಕಾಗೋ ಮತ್ತು ಏನು ನ್ಯೂಯಾರ್ಕು, ಇಲ್ಲೆಲ್ಲ ಕೊಲರಡೋ, ಇಲ್ಲೆಲ್ಲ ಸಿಕ್ಕಾಪಟ್ಟೆ ಬೀಳುತ್ತೆ.
ಈ ಗ್ರಾಸ್ ನೋಡು, ಗ್ರಾಸ್ ಅದೇ ಸಿಯಾಟಲ್ವೇ
ಹಾಂ, ಸಿಯಾಟಲಲ್ಲೂ ಬೀಳುತ್ತೆ.
ಜಾಸ್ತಿ ಸಿಯಾಟಲಲ್ಲಿ ಇಲ್ಲಿ ಸ್ವಲ್ಪ.
ಹೌದು, ಇಲ್ಲೆಲ್ಲ ಸ್ವಲ್ಪ ಕಮ್ಮಿ ಕಮ್ಮಿ ಅಂದರೆ ಏನು ಬೀಳೋದೇ ಇಲ್ಲ ಆಲ್ಮೋಸ್ಟು, ಇಷ್ಟೇ. ಏನು ತುಂಬ ಜಾಸ್ತಿ 6 ಇಂಚ್ 7 ಇಂಚ್ ಹಂಗೆಲ್ಲ ಏನು ಬೀಳಲ್ಲ. ಆ್ಯಕ್ಚುಲಿ ಚಿರು ಹುಟ್ಟಿದ್ದು ನ್ಯೂಯಾರ್ಕಲ್ಲಿ. ಅವ್ನು ಹುಟ್ಟಿದಾಗ ಡೆಲಿವರಿ ಮಾಡ್ಕೊಂಡು ನಾವು ಮನೆಗೆ ಹೋಗ್ಬೇಕಾದ್ರೆ ಎಷ್ಟು ಗೊತ್ತಾ, ನನ್ನ ಮಂಡಿಯಿಂದ ಮೇಲ್ಗಡೆ ಇತ್ತು ಸ್ನೋ ಸ್ಟ್ರೋಮ್ ಅಂತ ಅಂದ್ಬಿಟ್ಟು ವಾರ್ನಿಂಗ್ ಕೊಟ್ಟಿದ್ರು, ಹೊರಗಡೆ ಹೋಗ್ಬಾರ್ದು ಅಂತ, ಅಷ್ಟು ಬಿದ್ದಿತ್ತು.
ಹೌದು ಮಮ್ಮಿ, ಕಾಣ್ತಿದೆ ಈಗ.
ಅಪ್ಪ, ಇದೆಲ್ಲ ಏನೂ ಇಲ್ಲ ಅದ್ರ ಮುಂದೆ. ಅಂದ್ರೆ ಒಂಥರ ಖುಷಿ ಸ್ನೋ ಬೀಳ್ತಿದೆ ಅಂತ ಅಂದರೆ.
ನಾ ಜಾಕೆಟ್ ಹಾಕವತ್ತಿ.
ನೋಡಿ ಎಲ್ಲ ಬಿದ್ದುಬಿಡ್ತು ಮೈ ಮೇಲೆಲ್ಲ. ನಡೀರಪ್ಪಾಜಿ, ಬೀಳಲಿ, ಬಿದ್ದೆಲ್ಲ ಕರ್ಗೋಗ್ಬಿಡ್ತಿದೆ ಅಲ್ಲಲ್ಲೇ. ಇನ್ನೂ ಅದು ಫುಲ್ಲು ಲೇಯರ್ ಆಗಬೇಕು ಅಂದರೆ ಇನ್ನೂ ಜಾಸ್ತಿ ಬೀಳಬೇಕು. ಬಪ್ಪ, ಚಳಿ ಚಳಿ ಬರ್ರಿ.
ನಾನು ಜಾಕೆಟ್ ಹಾಕೋಬೇಕು.
ಇಲ್ಲ ನೀನು
A way to make 6. Tap 2 cards that have a total of 6 dots.
ಚಿರು, ಏನದು ನೀನು ಮಾಡ್ತಿರೋದು?
ಐದದಿ.
I ರೀಡಿಂಗಾ? ಏನಂಗಂದರೆ
ಐದದಿ ಅಂದರೆ ಮ್ಯಾಥ್ಸ್ ಕಲಿಯೋಕೆ.
ಮ್ಯಾಥ್ಸ್ ಕಲಿಯಕ್ಕೆ ಸ್ಕೂಲಲ್ಲಿ ಕೊಟ್ಟಿರೋದಾ?
ಆಮೇಲೆ ರೀಡಿಂಗು ಬರುತ್ತೆ.
ಹಾಂ, ಈ ಐಪ್ಯಾಡ್ ನೋಡಿ, ಇದನ್ನು ಸ್ಕೂಲಲ್ಲೇ ಕೊಡ್ತಾರೆ, ಚಿರು ಸ್ಕೂಲಲ್ಲಿ ಕೊಟ್ಟಿರೋದು.
ಆಮೇಲೆ 8 ಬರ್ಡ್ಸ್ ಇರಬೇಕು. ನಿಮ್ಮ ಮನೆಗೂ ತಗೋಬೋದು.
ಇವಾಗ ನೆನ್ನೆ ಇವತ್ತು ರಜಾ ಅಲ್ಲ, ಅದಕ್ಕೆ 3 ಅವರ್ಸ್ ಕೊಟ್ಟವ್ರೆ. I read ಮಾಡಬೇಕು 3 ಅವರ್ ಅಂದ್ಬಿಟ್ಟು, ಒಂಥರ ಆನ್ಲೈನ್ ಕ್ಲಾಸ್ ಥರ
I'm gonna buy some.
ಮಾಡ್ತಿದ್ದಾನೆ. ಏನೋ ಕ್ವಶನ್ ಬರ್ತವೆ, ಆನ್ಸರ್ ಮಾಡಬೇಕು.
Over there. I'm buying snow.
Well done. These are all the leaves with 8 buds.
Mommy, snow on the grass ಎಲ್ಲ ಆಗಿದೆ.
ಏನು ಓದಿಸ್ತಾರೋ ಏನೋ ಗೊತ್ತಿಲ್ಲ. ಈಗ 2ನೇ ಕ್ಲಾಸ್ ಅವನು. ಸೊ ಏನೋ ಹೋಮ್ವರ್ಕ್ ಕೊಟ್ಟಿದ್ದಾರೆ, ಮಾಡ್ತಿದ್ದಾನೆ ಕೂತ್ಕೊಂಡ್ಬಿಟ್ಟು. 3 ಅವರ್ಸ್ ಮಾಡಬೇಕು ಅಂತ ಹೇಳವ್ರೆ. ಮನೆಗೆ ಐಪ್ಯಾಡ್ ಕೊಟ್ಟು ಕಳಿಸ್ತಾರೆ ಡೈಲಿ. ಡೈಲಿ 1 ಅವರ್ ಇರುತ್ತೆ. ಇವತ್ತು ರಜಾ ಅಲ್ಲ, ಅದಕ್ಕೆ 3 ಅವರ್ಸ್ ಕೊಟ್ಟವ್ರೆ. ಅವೇ ಹೋಮ್ವರ್ಕು ಕೈಯಲ್ಲಿ ಬರೆಯೋ ಥರದವು ಅವೆಲ್ಲ ಏನೂ ಜಾಸ್ತಿ ಕೊಡಲ್ಲ. ಟೆಸ್ಟ್ ಗಿಸ್ಟಿದ್ದಾಗ ಇವನ್ನ ಓದಿಸ್ಬಿಟ್ಟು ಬರ್ಸ್ಬಿಟ್ಟು ಕಳಿಸಿ ಅಂತ ಅಂದ್ಬಿಟ್ಟು ಮೇಲ್ ಮಾಡ್ತಾರೆ, ಏನಾದರೂ ಇದ್ದರೆ ಮೇಲ್ ಕಳಿಸ್ತಾರೆ. ನೋಡ್ಬಿಟ್ಟು ಓದಿಸಿ ಬರ್ಸಿ ಕಳಿಸ್ಬೇಕು. ಅಲ್ಲಿ ನಾವು ಇಂಡಿಯಾದಲ್ಲೆಲ್ಲ ಇರುತ್ತಲ್ಲ, ಹೋಮ್ವರ್ಕ್ ಬರೀಬೇಕು, Tuition ಅಂದರೆ ಅಷ್ಟು ಹೊರೆ ಇರಲ್ಲ ಇಲ್ಲಿ ಮಕ್ಳುಗಳಿಗೆ.
Maybe these are the snow.
ಆರಾಮಾಗಿ ಹೋಗ್ಬಿಟ್ಟು ಆರಾಮಾಗಿ ಬರ್ತಾರೆ. ಅಲ್ಲಿ ಇಂಡಿಯಾದಲ್ಲಿ ಕೊಡೋ ಅಷ್ಟು ಪ್ರೆಷರೆಲ್ಲ ಇರಲ್ಲ ಇಲ್ಲಿ. ಬರ್ಕೊಂತಾನೆ
No? No. Then I'm gonna melt it.
ಇವ್ನು ನೋಡಿ, ಇವನ ಪಿಡ್ಡೆ ಹೋಗಿ ಹೋಗಿ Disturb ಮಾಡ್ತಿರೋದು ಅವನಿಗೆ.
I got my snow. I'm going gas now. I'm gonna shut it down.
ಸ್ನೋ ಬೀಳ್ತಿದೆ ಹೊರಗಡೆ. ಸ್ನೋ ಅಲ್ಲಿ ಡ್ರೈವಿಂಗ್ ಕಲಿಯಕ್ಕೆ ಹೋಯ್ತಾವನಿ. ಇವರೇ ನಮ್ಮ ಇನ್ಸ್ಟ್ರಕ್ಟರ್ ಡ್ರೈವಿಂಗ್.
ಮಲಗಿರ್ತೀನಿ ಬಂದ್ಮೇಲೆ ಜಾಸ್ತಿ.
ಬಂದರೆ ಮನೆಗೆ ವಾಪಸ್ಸು.
ಮಲಗಿರ್ತೀನಿ, ಬಂದ್ಮೇಲೆ ಜಳತೀನಿ.
Okay, let start. ದೇವರೇ ಒಳ್ಳೇದು ಮಾಡಪ್ಪ, ಆಂಜನೇಯ ಅವ್ರಿಗೂ ಒಳ್ಳೇದು ಮಾಡು, ನಮ್ಮ ಕಾರ್ಗೂ. ಏನು? Bless you.
ಕಾರ್ಗೆ ಒಳ್ಳೇದು ಮಾಡು, ಮತ್ತು ರೋಡಲ್ಲಿ ಬರೋರ್ಗು ಅವ್ರಿಗೂ ಒಳ್ಳೇದು ಮಾಡಿ.
Okay, let start.
ಮುಂದಕ್ಕೆ ಹೋಯ್ತಾವನಿ. ಬಲ್ಟಕ್ಕ ಬಲ್ಟ್ ಆ ಕಡೆ ಇರುತ್ತೆ. ಆ ಕಡೆ ಕೂತು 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 ಅಭ್ಯಾಸ ಆಗಿ ಈ ಕಡೆಗೆ ಬರುತ್ತೆ.
Okay, let start.
ತಿರುಗ್ಸು full, steering ಮುರಿಯಲ್ಲ. D ಹಾಕು.
ಇದೆಯಾ? ಓಕೆ.
ಕಾರ್ ಇದು ಲಾರಿ ತಿರುಗ್ತಾನೆ ತಿರುಗಿಸ್ತಾ ಇಲ್ಲ ಹಂಗೆ. ಶಿವ ಶಿವ. ಓಯ್.
ಹೋಯ್ತಾ ನೀರಾ? ನಾನು ಎಷ್ಟು ಹೊಡೆದಿಲ್ಲ ಹಾಂ ಇಂಥ ಕಾರ್ಗಳನ್ನ. ಸ್ನೋ ಬೀಳ್ತಿದೆ, ಗಾಡಿ ಓಡಿಸ್ತಿದ್ದೀನಿ. ಏಯ್ ಕಮಾನ್.
ಕಾಣ್ತಿದೆ ಬಟ್ ಮತ್ತೆ ಹೆಂಗ್ ಹೋಯ್ತೆ?
ಏಯ್ ಕಾಣಿಸ್ತಿದ್ದೀನಿ. ಈಗ ಓಕೆ ಅಲ್ವಾ?
ಇಲ್ಲ, ಆ ಗ್ರೀನ್ ಬಂದಿಲ್ಲ ಸ್ಟಿಲ್ಲು.
ಓಕೆ, ಸರಿ ಬಂದಿದೆ ಇರು.
ಇವಾಗ ಗ್ರೀನ್.
ಬಂದ್ವಿ. ಡ್ರೈವಿಂಗ್ ಎಲ್ಲ ಹೋಗ್ಬಿಟ್ಟು ಸ್ವಲ್ಪ ಓಕೆ ಕಲಿತಿದ್ದೀನಿ. ಇನ್ನು ಬೈಸ್ಕೊಂಡು ಬೈಸ್ಕೊಂಡು ಸಾಕಾಯ್ತದೆ, ಬೈದಾಕ್ಬಿಡ್ತಾರೆ. ಇದೊಂದು ಚಾನ್ಸ್ ಅವರಿಗೆ ಬೈಕೊಳಕ್ಕೆ, ನನ್ನ ಮೇಲಿರೋ ಕೋಪ ಎಲ್ಲ ತೀರ್ಸ್ಕೊಂಬಿಡೋಕ್ಕೆ. ಬಂದು ಸ್ವಲ್ಪ ಕಡಲೆಕಾಳು ಪಲ್ಯ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ನನ್ನ ಮಗ ಒಂದು ದೊಡ್ಡ ಕೆಲಸ ಕೊಟ್ಟ ನಮಗೆ. ಏನು ಅಂದರೆ, ಇಲ್ಲಿ ನೋಡಿ, ಈ ಸ್ಟೆಪ್ಪಲ್ಲಿ ಇದ್ದ ಗ್ಲಾಸ್ ಎಲ್ಲ ಬೀಳಿಸಿ ಅಲ್ಲಿ ಒಂದು ಇಲ್ಲ, ಎಲ್ಲ ಒಡೆದೋದು. ಒಂದೇ ಸರಿ ಬಿದ್ದು ಎಲ್ಲ ಕೆಚ್ಚೋದು. ಅಷ್ಟರಲ್ಲಿ ನೋಡಿ, ಇವು 8 ಇದ್ದೋ 6 ಒಡೆದೋದು, ಇವು 4, ಇವು 4 ಇದ್ದು ಇವು ಒಡೆದೋದು, ಇನ್ನು ದೊಡ್ಡ ಉದ್ದು ಅವು ಒಡೆದು ಇಷ್ಟು ಉಳ್ಕೊಂಡವೆ, 5 ಉಳ್ಕೊಂಡವೆ. ನಮ್ಮ ಚಿರಂತನವರು ಮಾಡಿದ್ದು. Hello, excuse me, happy?
No.
ಹೊಡೆದಾಕ್ತ ಅವು ಗೋರದೇ ಆಯಿತು. ಈಗ ಟೈಮ್ ಆಲ್ರೆಡಿ 8:20. ಇನ್ನೇನು ಮಾಡೋದು, ತಿಂದು ಮಲ್ಕೊಬೇಕು, ಬೆಳಗ್ಗೆ ಸ್ಕೂಲಿಗೆ ಕಳಿಸ್ಬೇಕು. ನೋಡಿ, ಇದು ಕಡಲೆಕಾಳ್ದು ಸ್ವಲ್ಪ ಸಲಾಡ್ ಥರ ಏನಾದರೂ ಮಾಡ್ಕೊಳ್ಳೋಣ ಅಂತ. ಸೊ ಇವಾಗ ಸಮಯದ ಅಭಾವ ಇರೋದ್ರಿಂದ ಬರೀ ಬಾತ್ ತಿಂದ್ಬಿಟ್ಟು ಮಲಗೋದಷ್ಟೇ. ಫ್ರೆಂಡ್ಸ್, ನನಗೆ ಕುಮಾರ ಒಂದು ಪ್ಯಾಂಟ್ರಿ ಮಾಡಿಕೊಟ್ಟಿದ್ದಾರೆ ಸಣ್ಣದಾಗಿ. ಸೊ ನಮ್ಮದು ಪಾತ್ರೆಗಳೆಲ್ಲ ಇಟ್ಕೊಂಡಿದ್ನಲ್ಲ, ಅದು ಚಿಕ್ಕ ಪ್ಯಾಂಟ್ರಿ ನೋಡಿ. ಸೊ ನನಗೆಲ್ಲ ಸಾಮಾನೆಲ್ಲ ಇಟ್ಕೊಳೋದಕ್ಕೆ ಜಾಗನೇ ಸಾಕಾಯ್ತಿರ್ಲಿಲ್ಲ, ಅದಕ್ಕೆ ಒಂದು ಸಣ್ಣ ಪ್ಯಾಂಟ್ರಿ ಮಾಡಿಕೊಡ್ರಿ ಅಂತ ಅಂದಿದ್ನಾ. ಸೊ ಅದು ಮಾಡಿಕೊಟ್ಟಿದ್ದಾರೆ, ತೋರಿಸ್ತೀನಿ ಬನ್ನಿ. ಅದು ಫಸ್ಟು ಯಾವ ರೀತಿ ಮಾಡಿದ್ರು ಏನು ಅಂತ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡ್ಕೊಂಡಿದ್ದೆ, ಏನೋ ಡಿಲೀಟ್ ಆಗಿಬಿಟ್ಟಿದೆ, ಹುಡುಕ್ತೆ ಸಿಗಲಿಲ್ಲ. ಸೊ ಅದಕ್ಕೆ ಎಷ್ಟಾಯಿತು ಖರ್ಚು ಅದೆಲ್ಲ ಹೇಳ್ತೀನಿ ನೋಡಿ. ಈ ರೀತಿ ಮಾಡಿಕೊಟ್ಟಿದ್ದಾರೆ ನೋಡಿ. ಈ ರೀತಿ ಎಲ್ಲ ಸೆಲ್ಫಲ್ಲೂ ತುಂಬಿಸ್ಬಿಟ್ಟಿದ್ದೀನಿ. ಏನು ಫುಲ್ ಆರ್ಗನೈಸ್ಡಾಗಿ ಏನು ಇಟ್ಕೊಂಡಿಲ್ಲ. ಏನಕ್ಕೆ ಅಂತ ಅಂದರೆ ನಾನು ಅದೇ ಈಗ ಗ್ಲಾಸ್ ಜಾರ್ಗಳೆಲ್ಲ ಒಂದು ಕಡೆ ಇಟ್ಬಿಟ್ರೆ ಅದು ಫುಲ್ ಭಾರ ಆಗ್ಬಿಟ್ಟು ಕೆಳಗಿಳ್ಕೊಂಬಿಟ್ರೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಈ ಥರ ಪ್ಯಾಕೆಟ್ಗಳು ಒಂದು ಕಡೆ, ಅದ್ರ ಜೊತೆ ಒಂದು ಸ್ವಲ್ಪ ಈ ಥರ ಜಾರ್ಗಳು ಹಂಗೆ ಸ್ವಲ್ಪ ವೆಯ್ಟ್ ಬ್ಯಾಲೆನ್ಸ್ ಆಗಲಿ ಅಂತ ಅಂದ್ಬಿಟ್ಟು ಈ ರೀತಿ ಇಟ್ಕೊಂಡಿದ್ದೀನಿ. ಕೆಳಗಡೆ ಸ್ವಲ್ಪ ಹೈಟ್ ಜಾಸ್ತಿ ಇಡ್ಸ್ಕೊಂಡೆ ನಾನೇ. ನೋಡಿ, ಅದು ಎಣ್ಣೆದು ಡಬ್ಬ ಸ್ವಲ್ಪ ಹೈಟ್ ಇತ್ತು, ಕರೆಕ್ಟಾಗಿ ಅದ್ರ ಹೈಟ್ಗೆ ಇಟ್ಕೊಳ್ರಿ ಅಂದ್ಬಿಟ್ಟು ಇಡ್ಸ್ಕೊಂಡೆ. ಏನಾದ್ರು ದೊಡ್ಡ ಡಬ್ಬಗಳು ಆ ಥರ ಎಲ್ಲ ಇದ್ದಾಗ ಇಟ್ಕೊಳ್ಳೋಕೆ ಈಸಿ ಆಗುತ್ತೆ. ಮತ್ತು ಈರುಳ್ಳಿ ಆಲೂಗಡ್ಡೆ ಅವೆಲ್ಲ ಇಟ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಕೆಳಗಡೆ ಒಂದು ಚೀಲ ಹಾಕ್ಬಿಟ್ಟು ಈರುಳ್ಳಿ ಆಲೂಗಡ್ಡೆ ಎಲ್ಲ ಸುರ್ಕೊಬೋದು. ಸೊ ಇವಾಗ ಇದನ್ನು ಒಂದೊಂದಕ್ಕೆ ಎಷ್ಟಾಯಿತು ಅಂತ ಅಂದರೆ ನೋಡಿ, ಈ ಸೆಲ್ಫ್ಗೆ ಒಂದಕ್ಕೆ $11 ಅಲ್ವೇನ್ರಿ? ಹಾಂ, $11. ಮತ್ತು ಇವೆರಡು ಉಕ್ಕುಗಳಿದಾವೆ ನೋಡಿ, ಈ ಉಕ್ಕುಗಳು ಇವಕ್ಕೆ ಎರಡಕ್ಕೆ $6 ಇವಕ್ಕೆ ಆಯಿತಾ. ಮತ್ತು ಹಿಂದಗಡೆ ಒಂದು 4 ಸ್ಕ್ರೂ ಹಾಕಿದ್ದಾರೆ, ಇದೊಂದು, ಇಲ್ಲೊಂದು, ಇದು ಮತ್ತು ಅಲ್ಲಿ. ಇವು 4ಕ್ಕೆ $3 ಪೇ ಮಾಡಿದ್ದು ನಾವು. ಸೊ ಎಲ್ಲನೂ ಲೋಸಿಂದನೇ ತೊಗೊಬಂದ್ವಿ. ಸೊ ಇವಾಗ ಒಂದಕ್ಕೆ ಕಂಪ್ಲೀಟಾಗಿ ಫಿಕ್ಸ್ ಮಾಡೋದಕ್ಕೆ ಎಲ್ಲ ಸೇರಿ $20 ಆಗುತ್ತೆ. ಸೊ ಇದಕ್ಕೆ 20 20 20 20 ಅಂತ ಅಂದರೆ $80. ಸೊ ನನಗೆ $80ಗೆ ಫುಲ್ಲು ಏನು ಪ್ಯಾಂಟ್ರಿ ರೆಡಿ ಆಯಿತು, ಚಿಕ್ಕದಿಷ್ಟಿದು. ಸೊ ಅದೇ ಇವಾಗ ನಮಗೆ ಏನು ಇದನ್ನು ಫಿಕ್ಸ್ ಮಾಡೋದಕ್ಕೆ ಲೇಬರ್ ಫೀಸ್ ನಮಗೆ ಫ್ರೀ. ಯಾಕೆಂದರೆ ಕುಮಾರ ಎಲ್ಲ ಫಿಕ್ಸ್ ಮಾಡಿರೋದು. ಈಗ ಅದೇ ನಾವೇನಾದರೂ ಹೊರಗಡೆ ಕರೆಸಿ ಮಾಡಿಸ್ತೀವಿ ಅಂತ ಅಂದರೆ ಅವ್ರಿಗೆ 1 ಅವರ್ಗೆ ಇಷ್ಟು ಅಂತ ಇರುತ್ತಲ್ಲೇನ್ರಿ, ಮಿನಿಮಮ್ ಒಂದು 100, 150, 200 ಆ ಥರ ಇರುತ್ತೆ. ಸೊ ಇವಾಗ ನಮಗೆ ಕುಮಾರೇ ಮಾಡಿಕೊಟ್ಟವ್ರೆ. ನಾನಿವಾಗ ಒಂದು $150 ಅಂತೂ ಸೇವ್ ಮಾಡಿಬಿಟ್ಟಿದ್ದೀವಿ. ಚೆನ್ನಾಗಿದೆ ನೋಡಿ, ಆರಾಮಾಗಿ ತಂದು ಎಲ್ಲ ಪ್ರತಿ ಏನೇನು ಬೇಕು ಎಲ್ಲನೂ ನಮಗೆ ಲೋಸಲ್ಲಿ ಸಿಗ್ತವೆ, ತಗೊಬಂದು ಫಿಕ್ಸ್ ಮಾಡಿದ್ದೀವಿ ನೋಡ್ರಿ. ಕುಮಾರ್ ಮಾಡಿದ್ರು. ಕುಮಾರ್ ಇದೊಂದೇ ಅಲ್ಲ, ಎಲ್ಲನೂ ಮಾಡ್ತಾರೆ ಅವರು. ಏನು ಲೇಬರ್ ಆಗಿ ಲೇಬರ್ ಕೆಲಸ, ಕಾರ್ಪೆಂಟ್ರು, ಬಿಲ್ಡ್ರು, ಏನೇನು ಎಲ್ಲ ಏನೇನೇ ಎಲ್ಲ ಮಾಡ್ತಾರೆ. ಜೊತೆಗೆ ಸಾಫ್ಟ್ವೇರ್ ಇಂಜಿನಿಯರ್ ಆಯಿತಾ.
ಹಲೋ, ನಾನು ಸಾಫ್ಟ್ವೇರ್ ಇಂಜಿನಿಯರು, ಇವೆಲ್ಲ ಆಮೇಲೆ ಮಾಡ್ತೀನಿ.
ಹಾಂ, ಓಕೆ, ಇವಾಗೆಲ್ಲ ಕಾಣಿಸ್ತಿದ್ದೀವಿ ಅನ್ಕೋತೀನಿ. ಕುಮಾರ್, 9 ಗಂಟೆ ಆಯ್ತದ ರೀ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಸಿಂಪಲ್ ವೀಡಿಯೋನ ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀವಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀವಿ.
ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಸಿಗ, ಅಲ್ಲಿ ತನಕ bye bye, take care, I love you.
Chiru full ಸಪ್ಪಗಾಗ್ಬಿಟ್ಟವನೆ. It's okay ಅಪ್ಪಾಜಿ, ಏನೂ ಆಗಲ್ಲ ಬಿಡಪ್ಪಾಜಿ, ಅದು ಬೀಳಿಸ್ಬಿಟ್ಟು ಅಂತ ಅಂದ್ಬಿಟ್ಟು ಸಪ್ಪಗೆ ಮಾಡ್ಕೊಂಬಿಟ್ಟವನೆ ಮುಖನ. ಏನಾಗಲ್ಲ ಬಿಡವ, ಬೇರೆ ತಗೊಂಡ್ರೆ ಆಯ್ತು ಅಷ್ಟೇ.
ಇಲ್ಲ ಪಾಪ.
It's okay, ಬೇರೆ ತಗೊಳ್ಳೋಣ ಬಿಡು, ಏನಿಲ್ಲ ನೋಡಿ. ಸೊ ಬಾಯ್ ಫ್ರೆಂಡ್ಸ್, ನಾಳೆ ಸಿಗ್ತೀವಿ.